ಅಂತ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇವತ್ತು PUC ವಿದ್ಯಾರ್ಥಿಗಳಿಗಾಗಿ ಒಂದು ಸಂತೋಷದ ಸಂಗತಿ ಇದೆ. ಮಾನ್ಯ ಶಿಕ್ಷಣ ಸಚಿವರು ಒಂದು ಪ್ರಕಟಣೆಯನ್ನು ಮಾಡಿದ್ದಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ತಾವೆಲ್ಲರೂ ಕೂಡ PU ಪರೀಕ್ಷೆ ರದ್ದಾಗಿದೆ ಅಂತ ತಿಳ್ಕೊಂಡಿದ್ದೀರಿ. ಹೌದು, ರದ್ದಾಗಿದೆ. ಆದರೆ ನಮಗೆ ಇಲಾಖೆಯ ಉನ್ನತ ಅಧಿಕಾರಿಗಳ ಒಂದು PU ಬೋರ್ಡ್ನ ಆದೇಶ ಪ್ರತಿ ಬೇಕಲ್ಲ, ಅದಕ್ಕಾಗಿ ಇಲ್ಲಿ ನಾನು ನಿಮಗೆ ಒಂದು ಆದೇಶದ ಪ್ರತಿಯನ್ನು ತಂದಿದ್ದೀನಿ. ಸೊ ನಮ್ಮ PU board ಅವರು ಏನ್ ಮಾಡಿದಾರಪ್ಪ ಅಂದ್ರೆ ಒಂದು ಪ್ರಕಟಣೆಯನ್ನ, ಅನೌನ್ಸ್ಮೆಂಟ್ ಅನ್ನ ಹೊರಡಿಸಿದ್ದಾರೆ. ವಿವರವಾಗಿ ನೋಡ್ಕೊಂಡು ಬರೋಣ ವಿದ್ಯಾರ್ಥಿಗಳೇ. ಇದು ನಿರ್ದೇಶಕರ ಕಚೇರಿ, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಸಂಪಿಗೆ ರಸ್ತೆ, 18ನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು 12, ದಿನಾಂಕ 3 ಜೂನ್ 2021ಕ್ಕೆ ಪ್ರಕಟಣೆಯನ್ನ ಮಾಡಿದ್ದಾರೆ. ಏನಿದೆ ಅಂದ್ರೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯು 2020-21ನೇ ಸಾಲಿನ ಶೈಕ್ಷಣಿಕ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಗಳನ್ನು ಕೋವಿಡ್-19 ಸಾಂಕ್ರಾಮಿಕ ರೋಗದ ಹಿನ್ನೆಲೆಯಲ್ಲಿ ಹಾಗೂ ವಿದ್ಯಾರ್ಥಿಗಳ ಆರೋಗ್ಯದ ಹಿತದೃಷ್ಟಿಯಿಂದ ರದ್ದುಗೊಳಿಸಲಾಗಿದೆ. ನೋಡಿ, 20-21ನೇ ಶೈಕ್ಷಣಿಕ ಸಾಲಿನ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಗಳನ್ನು ರದ್ದುಗೊಳಿಸಿದ್ದಾರೆ. ಓಕೆ, ಇನ್ನು ಮುಂದೆ 2020-21ನೇ ಸಾಲಿನಲ್ಲಿ ದಾಖಲಾಗಿರುವ ದ್ವಿತೀಯ PUC ಹೊಸ ವಿದ್ಯಾರ್ಥಿಗಳ ಫಲಿತಾಂಶವನ್ನು ಅವರು ಈ ಹಿಂದೆ ಪ್ರಥಮ PUCಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಅಂಕಗಳನ್ನು ನೀಡಿ ಪ್ರಕಟಗೊಳಿಸಲು ತೀರ್ಮಾನಿಸಿದೆ. ಅಂದ್ರೆ ಸೆಕೆಂಡ್ PU result ಅನ್ನು ಏನ್ ಮಾಡ್ತಾರಪ್ಪ ಅಂದ್ರೆ, ಫಸ್ಟ್ PU result ಅಲ್ಲಿ ನೀವು ಎಷ್ಟು ಅಂಕಗಳನ್ನು ಗಳಿಸಿದಿರಲ್ಲ ಅದರ ಆಧಾರದ ಮೇಲೆ ಕೊಡ್ತಾರೆ. ಅದನ್ನ ಸರ್ಕಾರ ತೀರ್ಮಾನವನ್ನ ಮಾಡಿದೆ. ಈ ಕುರಿತು ಮುಂದಿನ ದಿನಗಳಲ್ಲಿ ಇಲಾಖೆಯು ಸೂಕ್ತ ಮಾರ್ಗಸೂಚಿಗಳನ್ನು ಹೊರಡಿಸುತ್ತದೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ವಿವರವಾಗಿರ್ತಕ್ಕಂಥ ಒಂದು ನೋಟಿಫಿಕೇಶನ್ ಅನ್ನ, ಪ್ರಕಟಣೆಯನ್ನ PU ಬೋರ್ಡ್ನವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ರಿಲೀಸ್ ಅನ್ನ ಮಾಡ್ತಾರೆ. ಈ ರೀತಿ ನೀಡಿದ ಫಲಿತಾಂಶವು ಯಾವುದಾದರೂ ವಿದ್ಯಾರ್ಥಿಗಳು ತೃಪ್ತಿಯಾಗದಿದ್ದಲ್ಲಿ ಕೋವಿಡ್ ಅಲೆ ನಿಯಂತ್ರಣಕ್ಕೆ ಬಂದ ನಂತರ ಇಲಾಖೆಯು ನಡೆಸುವ ದ್ವಿತೀಯ PUC ಪರೀಕ್ಷೆಗೆ ಹಾಜರಾಗಬಹುದು. ಇಲ್ಲಿ ಆಯ್ಕೆಗಳು ಕೊಟ್ಟಿದ್ದಾರೆ. ಇನ್ ಕೇಸ್ ನೀವು ಪ್ರಥಮ PUCಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ರಿಸಲ್ಟ್ ಅನ್ನು ಕೊಡ್ತಾರೆ, ಅದನ್ನು ನೀವು ತೃಪ್ತಿಕರವಾಗಿದ್ರೆ ಅದನ್ನು ತಾವೇನ್ ಮಾಡ್ಬೋದು, ಸ್ವೀಕರಿಸಬಹುದು. ಇಲ್ಲ, ಈ ಫಲಿತಾಂಶ ಬಹಳ ಕಡಿಮೆ ಇದೆ ಅಂತಂದ್ರೆ ಈ ಕೋವಿಡ್ ಅಲೆ ನಿಯಂತ್ರಣಕ್ಕೆ ಬಂದ ನಂತರ ಇಲಾಖೆಯವರು ದ್ವಿತೀಯ PUC ಪರೀಕ್ಷೆಯನ್ನ ನಡೆಸ್ತಾರೆ. ಅಲ್ಲಿ ತಾವೇನ್ ಮಾಡ್ಬೋದು, ಹಾಜರಾಗಿ ನಿಮ್ಮ ಫಲಿತಾಂಶವನ್ನು ನೀವು ಪಡ್ಕೊಳ್ಬಹುದು. ಮುಂದೆ ಪ್ರಸ್ತುತ ವರ್ಷದ ದ್ವಿತೀಯ PUC ಪರೀಕ್ಷೆಗೆ ಹಾಜರಾಗಲು ನೋಂದಾಯಿಸಿಕೊಂಡ ಪುನರಾವರ್ತಿತ ವಿದ್ಯಾರ್ಥಿಗಳು ಹಾಗೂ ಖಾಸಗಿ ಅಭ್ಯರ್ಥಿಗಳ ಫಲಿತಾಂಶಗಳನ್ನು ಮೇಲೆ ತಿಳಿಸಿದಂತೆ ಪ್ರಕಟಗೊಳಿಸಲು ಯಾವುದೇ ಸ್ಪಷ್ಟ ದಾಖಲೆಗಳು ಲಭ್ಯವಿಲ್ಲದ ಪ್ರಯುಕ್ತ ಇಲಾಖೆಯು ಮುಂದಿನ ದಿನಗಳಲ್ಲಿ ನಡೆಸುವ ದ್ವಿತೀಯ PUC ಪರೀಕ್ಷೆಗೆ ಹಾಜರಾಗುವುದು. ನೋಡಿ, ಇದು ಬರೀ ರೆಗ್ಯುಲರ್ ಆಗಿರ್ತಕ್ಕಂಥ ಸ್ಟೂಡೆಂಟ್ಸ್ಗೆ ಮಾತ್ರ ಆಯಿತು. ಇನ್ನ ಪ್ರೈವೇಟ್ ಮತ್ತು ರಿಪೀಟರ್ ಸ್ಟೂಡೆಂಟ್ಸ್ ಯಾರು ಫೇಲ್ ಆಗಿದ್ದಾರಲ್ಲ ಅವರು ರಿಪೀಟರ್ಸ್ ಆಗಿರ್ಬೋದು, ಮತ್ತು ಡೈರೆಕ್ಟ್ ಆಗಿ ಸೆಕೆಂಡ್ PUನ ಅಟೆಂಪ್ಟ್ ಮಾಡಿರ್ತಕ್ಕಂಥ ಪ್ರೈವೇಟ್ ಸ್ಟೂಡೆಂಟ್ಸ್ಗಳಿಗೆ ಇವರ ಒಂದು ಅಂಕಗಳ ದಾಖಲೆಗಳು ಇಲಾಖೆ ಬಳಿ ಇಲ್ಲ. ಸೊ ಅದಕ್ಕಾಗಿ ಅವರು ಮುಂದೆ PU board ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಪರೀಕ್ಷೆಯನ್ನ ನಡೆಸ್ತಾರಂತೆ. ಆ ಪರೀಕ್ಷೆಯಲ್ಲಿ ತಾವುಗಳು ಕಡ್ಡಾಯವಾಗಿ ಹಾಜರಾಗಬೇಕಾಗ್ತದೆ. ಇದಿತ್ತು ಈ ದಿನ ಆದೇಶ. ಇದನ್ನ ನಿರ್ದೇಶಕರು ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರು ಏನ್ ಮಾಡಿದಾರಪ್ಪ ಅಂದ್ರೆ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಸೊ ನೋಡ್ಕೊಂಡ್ ಬನ್ನಿ ವಿದ್ಯಾರ್ಥಿಗಳೇ, ಇನ್ನೊಂದ್ಸರಿ ಇದೆ, ಸೆಕೆಂಡ್ PUC ಪರೀಕ್ಷೆಯನ್ನ ರದ್ದು ಮಾಡಿದ್ದಾರೆ. ಫಸ್ಟ್ PU examination ಅಲ್ಲಿ ಇರ್ತಕ್ಕಂಥ ರಿಸಲ್ಟ್ಗಳ ಮೇಲೆ ಸೆಕೆಂಡ್ PU result ಅನ್ನ ಡಿಕ್ಲೇರ್ ಮಾಡ್ತಾರೆ. ಯಾರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲಲ್ಲ ಅವರು ಮತ್ತೆ ಏನ್ ಮಾಡ್ಬೋದಪ್ಪ ಅಂದ್ರೆ ಇಲಾಖೆ ನಡೆಸ್ತಕ್ಕಂಥ ಸೆಕೆಂಡ್ PU ಪರೀಕ್ಷೆಯಲ್ಲಿ ತಾವುಗಳು ಪರೀಕ್ಷೆಯನ್ನ ಬರೀಬಹುದು. ಇದಿತ್ತು ವಿದ್ಯಾರ್ಥಿಗಳೇ ಈ ದಿನದ ಒಂದು ದ್ವಿತೀಯ PU ಪರೀಕ್ಷೆಯ ಒಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.